ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮತ್ತು ನಮ್ಮ ನಗರ ಪಾಲಿಕೆಯ ಮಾಜಿ ಸದಸ್ಯರಂತ ರಂಗಸ್ವಾಮಿಯವರು, ನನ್ನ ಹೆಸರು BV Manjunath ಅಂತೇಳಿ ವಿರೋಧ ಪಕ್ಷದ ಮಾಜಿ ನಾಯಕ. ಈಗ ಶಿವಕುಮಾರ್ ಅವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡೋರಿದ್ದಾರೆ.
ಮೈಸೂರು ಪಾರಂಪರಿಕ ನಗರ, ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ಯೋಗ ನಗರಿ, ಸ್ವಚ್ಛ ನಗರಿ, ಈ ರೀತಿಯಾದಂಥ ಬಿರುದುಗಳನ್ನು ಹೊಂದಿರತಕ್ಕಂಥದ್ದು. ಮತ್ತು ಮೈಸೂರಿಗೆ ಬರುವಂಥ ಪ್ರವಾಸಿಗರಿಗೆ ನಾವು ಪಾರಂಪರಿಕ ನಗರಕ್ಕೆ ಸ್ವಾಗತ ಸುಸ್ವಾಗತ ಅಂತಕ್ಕಂಥ ವಿಚಾರವನ್ನು ಇಟ್ಟಿರ್ತಕ್ಕಂಥದ್ದು. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಮಹಾರಾಜರು ಕೊಟ್ಟಂತಹ ಇಂಥ ಅಮೂಲ್ಯವಾದಂತಹ ಪಾರಂಪರಿಕ ಕಟ್ಟಡಗಳು ಇವತ್ತು ಕುಸಿತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾದಂಥ ವಿಷಯ ಅಂತ ನಾನಾದರೂ ಕೂಡ ಭಾವಿಸಿ ಇವತ್ತು ನಿಮ್ಮ ಮುಂದೆ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಮೈಸೂರಿನಲ್ಲಿ ಸುಮಾರು 234 ಪಾರಂಪರಿಕ ಕಟ್ಟಡಗಳನ್ನು ಗುರುತಿಸಿದ್ದಾರೆ. ಆದರೆ ಅದರಲ್ಲಿ ಸುಮಾರು 129 ಕಟ್ಟಡಗಳು ಅಧಿಕೃತವಾಗಿ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. 129 ಕಟ್ಟಡಗಳು. ಅದರಲ್ಲಿ ಒಂದಷ್ಟು ಕಟ್ಟಡಗಳ ಬಗ್ಗೆ ನಿಮ್ಮ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮಾಡ್ತೇನೆ. ವಿಶೇಷವಾಗಿ ಮೈಸೂರಿನ ಮಹಾರಾಜ ಕಾಲೇಜು ಇವತ್ತು ಅದರದೇ ಆದಂಥ ಇತಿಹಾಸ ಇರ್ತಕ್ಕಂಥದ್ದು. ಸುಮಾರು 170 ವರ್ಷಗಳ ಹಿಂದೆ ನಿರ್ಮಾಣವಾದಂಥ ಕಾಲೇಜದು. ಇವತ್ತು ಅದು ಬೀಳುವಂಥ ಸ್ಥಿತಿಯಲ್ಲಿದೆ. ಅದರ ಲೈಬ್ರರಿ ಇವತ್ತು ಮುಚ್ಚಿದ್ದಾರೆ. ನಿಜಕ್ಕೂ ಅತ್ಯಂತ ನೋವಿನ ಸಂಗತಿ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಯಾಕೆಂದರೆ ಮಹಾರಾಜ ಕಾಲೇಜಿಗೆ ಅದರದೇ ಆದಂಥ ಇತಿಹಾಸ ಇದೆ. ನಮ್ಮ ರಾಷ್ಟ್ರಕವಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂತಹ ಕುವೆಂಪು ಅವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಿರ್ತಕ್ಕಂಥದ್ದು. ಸ್ವತಃ ಜಯಚಾಮರಾಜೇಂದ್ರ ಒಡೆಯರವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಿದಂಥದ್ದು. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಿದಂಥದ್ದು. ತರಾಸು ಅವರು, ದೇಜೋಗ ಅವರು, SM Krishna ಅವರು, CPK ಅವರು, RK Narayan ಅವರು, ಇಂಥ ಮಹನೀಯರುಗಳು ಈ ಮಹಾರಾಜ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥದ್ದು.
ವಿಶೇಷವಾಗಿ ಅಲ್ಲಿ ಲೆಕ್ಚರರ್ ಆಗಿ UR Ananthamurthy Jnanpith ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿ. ಅದೇ ರೀತಿಯಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಈ ದೇಶದ ಎರಡನೇ ರಾಷ್ಟ್ರಪತಿಗಳಾಗಿದ್ದಂಥವರು, ತತ್ವಜ್ಞಾನಿ, ಶಿಕ್ಷಣಜ್ಞಾನಿ, ತಜ್ಞ. ಮತ್ತು ಅವರು ಮೈಸೂರಿನಲ್ಲಿ ವಾಸವಿದ್ದಂತಹ ಮನೆ ಏನಿದೆ ಸರಸ್ವತಿಪುರಂನಲ್ಲಿ, ಅದು ಕೂಡ ಮೊನ್ನೆ ಮೊನ್ನೆ ಬಿದ್ದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ರೀತಿ ದೇಶ ವಿದೇಶಗಳಲ್ಲಿ ವಿಶ್ವವಿಖ್ಯಾತಿಯನ್ನು ಪಡೆದಂಥ ಮಹಾನ್ ವ್ಯಕ್ತಿಗಳಿಗೆ ಇದೊಂದು ಪ್ರೇರಣೆ ಆಗಿದ್ದಂಥ ಮೈಸೂರಿನ ಮಹಾರಾಜ ಕಾಲೇಜು ಇವತ್ತು ಬೀಳ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿ ರಾಧಾಕೃಷ್ಣ ಅವರನ್ನು ಕಾಲೇಜಿನ ವಿದ್ಯಾರ್ಥಿಗಳು ಯಾವ ರೀತಿ ಒಡನಾಟ ಇತ್ತು ಅಂತಂದರೆ, ಅವರು ಇಲ್ಲಿಂದ ಕಲ್ಕತ್ತಾಗೆ ಹೋಗುವಂಥ ಸಂದರ್ಭದಲ್ಲಿ, ವರ್ಗಾವಣೆ ಆಗಿ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅವರಿಗೆ ವಿದ್ಯಾರ್ಥಿಗಳು ಸಾರೋಟ್ನಲ್ಲಿ ಕುದುರೆ ಬದಲಾಗಿ ವಿದ್ಯಾರ್ಥಿಗಳೇ ಎಳೆದುಕೊಂಡು ರೈಲ್ವೆ ಸ್ಟೇಷನ್ ತನಕ ಕರ್ಕೊಂಡೋಗಿ ಬೀಳ್ಕೊಡೋವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಈ ರೀತಿಯಾದಂಥ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಟುಕೊಂಡು ಇದ್ದಂಥ ಇಂಥ ಮಹಾರಾಜ ಕಾಲೇಜು ಇವತ್ತು ಅತ್ಯಂತ ದುಸ್ಥಿತಿಯಲ್ಲಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಮುಖ್ಯಮಂತ್ರಿ SM Krishna ಅವರು ಕೂಡ ಇಲ್ಲೇ ಓದಿದ್ದು ಅಂತಕ್ಕಂಥದ್ದು ನಾವು ಭಾರಿ ವಿಶೇಷವಾಗಿ ಗಮನಿಸಬೇಕಾದಂಥ ವಿಚಾರ. ಎಲ್ಲದಕ್ಕಿಂತ ವಿಶೇಷವಾಗಿ ಯುವರಾಜ ಕಾಲೇಜು ಕೂಡ ಇವತ್ತು ಯುವರಾಜ ಲೈಬ್ರರಿ ಅದರದೇ ಆದಂಥ ಇತಿಹಾಸ ಇದೆ, ಅದು ಕೂಡ ಇವತ್ತು ಬೀಳುವಂಥ ಸ್ಥಿತಿಯಲ್ಲಿರ್ತಕ್ಕಂಥದ್ದು. ಆದರೆ ಇವತ್ತಿನ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳೇನಿದ್ದಾರೆ ಸಿದ್ದರಾಮಯ್ಯನವರು, ಅವರು ಕೂಡ ಯುವರಾಜ ಕಾಲೇಜಿನಲ್ಲಿ BSc ಪದವಿಯನ್ನು ಪಡೆದಂಥವ್ರು ಅಂತಕ್ಕಂಥದ್ದನ್ನು ನಾವು ನೋಡಬೇಕು. ಆದರೆ ಸ್ವತಃ ಮುಖ್ಯಮಂತ್ರಿಗಳು ಓದಿದಂಥ ಕಾಲೇಜು ಕೂಡ, ಯುವರಾಜ ಕಾಲೇಜು ಕೂಡ ಇವತ್ತು ನೀವು ಹೋಗಿ ಒಳಗಡೆ ನೋಡಿ ಯಾವ ದುಸ್ಥಿತಿಯಲ್ಲಿದೆ ಅಂತಕ್ಕಂಥದ್ದು. ಹಾಗೆ ಮಹಾರಾಜ ಹಾಸ್ಟೆಲನ್ನು ನಾವು ನೋಡಿದಂಥ ಎಲ್ಲೋ ನಾನೀಗ ಹೇಳ್ತಾ ಇರ್ತಕ್ಕಂಥ ಎಲ್ಲ ಕಟ್ಟಡಗಳಿಗೂ ಕೂಡ 100 ವರ್ಷವನ್ನು ಮೀರಿರ್ತಕ್ಕಂಥ ಕಟ್ಟಡಗಳು. ಇವತ್ತು ಮಹಾರಾಜ ಹಾಸ್ಟೆಲ್ಲು ಕೇವಲ ವಿದ್ಯಾರ್ಥಿ ನಿಲಯ ಆಗಿರಲಿಲ್ಲ, ಅದು ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಅವತ್ತಿನ ಯುವಕ ಪಡೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡ್ತಿದ್ದಂಥವರು ಅವರ ಮನೆಗಳಿಗೆ ಹೋದರೆ ಬ್ರಿಟಿಷರು ಅವರನ್ನು ಹಿಡಿದು ಒಳಗಾಗ್ತಾರೆ ಅಂತಕ್ಕಂಥ ಹಾಸ್ಟೆಲ್ಲಿನ ತಾರಸಿ ಮೇಲೆ ಹೋಗಿ ಮಲಗ್ತಾ ಇದ್ರು ಅಂತಕ್ಕಂಥದ್ದು ವಿಚಾರ ಇರ್ತಕ್ಕಂಥದ್ದು. ಅಂದರೆ ಪ್ರತಿಯೊಂದು ಕಟ್ಟಡಕ್ಕೂ ಅದರದ್ದೇ ಆದಂಥ ಒಂದು ಮಹತ್ವ, ಒಂದು ಇತಿಹಾಸ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಸಂಸ್ಕೃತ ಪಾಠಶಾಲೆ ಸುಮಾರು 150 ವರ್ಷಗಳಲ್ಲಿ ಕಳೆದಿರ್ತಕ್ಕಂಥದ್ದು. ಆ ಸಂಸ್ಕೃತ ಪಾಠಶಾಲೆಯಲ್ಲಿ ಅವತ್ತಿನಿಂದ ಇವತ್ತಿನ ತನಕನೂ ಕೂಡ ವೇದ ಪಾರಾಯಣವನ್ನು ಸಂಸ್ಕೃತದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು, ಆಗಮಶಾಸ್ತ್ರಗಳನ್ನು ಅಲ್ಲಿ ಸಂಸ್ಕೃತದಲ್ಲಿ ಪಾರಾಯಣ ಕಲಿತಾ ಇರ್ತಕ್ಕಂಥದ್ದನ್ನು ನಮ್ಮ ಮಹಾರಾಜರು ಅವತ್ತಿನ ಕಾಲದಲ್ಲಿ ಸಂಸ್ಕೃತಕ್ಕೆ ಒತ್ತನ್ನು ಕೊಟ್ಟು ಅಲ್ಲಿ ಸಂಸ್ಕೃತವನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶವನ್ನು ಸಂಸ್ಕೃತ ಶಾಲೆಯನ್ನು ತೆರೆದಂಥದ್ದು. ಮತ್ತು ವಿಶೇಷವಾಗಿ ಇವತ್ತು ನಾವು ಮೈಸೂರನ್ನು ಯೋಗ ನಗರಿ ಅಂತ ನಾವು ಇದು ಮಾಡ್ತೀವಿ, ಕರಿತೇವೆ. ಇಡೀ ಪ್ರಪಂಚದಲ್ಲಿ ಯೋಗ ಅಂದ ಕೂಡಲೇ ಮೈಸೂರು ಮುಂಚೂಣಿಗೆ ಬರುವಂಥದ್ದು ನಾವು ನೋಡ್ತೀವಿ. ಆದರೆ ಅವತ್ತು ಕೃಷ್ಣಮಾಚಾರ್ಯರನ್ನು ಏನು ಯೋಗ ಗುರುಗಳು ಇವತ್ತು ಜಗತ್ಪ್ರಸಿದ್ಧವಾದಂಥ ಕೃಷ್ಣಮಾಚಾರ್ಯ ಅಥವಾ BVK Iyengar ಅವರೇನಿದ್ರು ಅವರನ್ನು ಚಿತ್ರದುರ್ಗದ ಭಾಗದಲ್ಲಿದ್ದಂಥ ಕೃಷ್ಣಮಾಚಾರ್ಯರನ್ನು ಮತ್ತು BVK Iyengar ಅವರನ್ನು ಮೈಸೂರಿಗೆ ಕರೆಸಿ ಏನು ಮೈಸೂರಿನಲ್ಲಿ ಯೋಗದ ತರಗತಿಗಳನ್ನು ಪ್ರಾರಂಭ ಮಾಡಿಸಿದಂಥದ್ದು ಇದೇ ಸಂಸ್ಕೃತ ಪಾಠಶಾಲೆಯಲ್ಲಿ. ಅಂದರೆ ಈ ರೀತಿಯಾದಂಥ ಇತಿಹಾಸ ಇರ್ತಕ್ಕಂಥದ್ದು ಇವೆಲ್ಲವನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಪ್ರಾಚ್ಯ ವಸ್ತು ಸಂಗ್ರಹಾಲಯ ಇದೆ. ನಮ್ಮ ಕ್ರಾಫರ್ಡ್ ಹಾಲ್ ಎದುರುಗಡೆ ಇರ್ತಕ್ಕಂಥ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಕೂಡ ಸುಮಾರು 150 ವರ್ಷ ಹತ್ತತ್ರ ಆಗ್ತಾಯಿದೆ. ಅದಕ್ಕೆ ಅಲ್ಲಿ ಸುಮಾರು 46,000 ತಾಳೆಗರಿಗಳು ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸಂಸ್ಕೃತದ ತಾಳೆಗರಿಗಳು 46,000 ತಾಳೆಗರಿಗಳಿದೆ ಪ್ರಾಚ್ಯ ವಸ್ತು ಸಂಗ್ರಹಾಲಯದಲ್ಲಿ. ಮತ್ತು ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿದ್ದಂಥ ಅರ್ಥಶಾಸ್ತ್ರಜ್ಞ ಪಂಡಿತ ಕೌಟಲ್ಯನ ತಾಳೆಗರಿಗಳು ಕೂಡ ಮೊನ್ನೆ ಮೊನ್ನೆ ಇಲ್ಲೇ ಸಿಕ್ಕಿದ್ದು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನ ಹರಿಸ್ಬೋದು. ಅಂದರೆ ಈ ರೀತಿಯಾದಂಥ ಇತಿಹಾಸವನ್ನು ಇರ್ತಕ್ಕಂಥ ಕಟ್ಟಡಗಳೇನಿದೆ ಇವತ್ತು ಪ್ರಾಚ್ಯ ವಸ್ತು ಸಂಗ್ರಹಾಲಯವು ಕೂಡ ಎಲ್ಲೋ ಒಂದು ಕಡೆ ಬೀಳುವಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ವಾಣಿವಿಲಾಸ ರಸ್ತೆಯಲ್ಲಿ ಒಂದು ಅರಮನೆ ಇದೆ. ಅಂದರೆ ಕುರ್ಬಾರಳ್ಳಿ ಸರ್ಕಲಿಂದ ನಾವು ಲಲಿತ್ ಮಹಲ್ ಕಮಾನ್ ಗೇಟ್ ಇದೆ, ಅದರ ಮಧ್ಯದಲ್ಲಿ ಒಂದು ಎಡಗಡೆ ಒಂದು ಅರಮನೆ ಇದೆ, ಸಣ್ಣ ಅರಮನೆ. ಇವತ್ತು ಅಲ್ಲಿ ಅನಾಥ ಮಕ್ಕಳ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಅನಾಥ ಮಕ್ಕಳ ಒಂದು ಆಶ್ರಮ ನಡೀತಾ ಇದೆ. ನೀವು ಸುಮ್ಮನೆ ಹೊರಗಡೆ ನಿಂತ್ಕೊಂಡು ನೋಡಿ, ಆ ಮುಂದ್ಗಡೆ ಗೋಡೆನೇ ಸೀಪೇಜ್ ಆಗಿ ಎಲ್ಲ ಸೀಪೇಜ್ ಆಗಿ ನಿಂತಿರುವಂಥದ್ದಿದೆ. ನಾನು ಒಳಗಡೆ ಹೋಗಿ ನೋಡೋಣ ಅಂತಿದ್ದೆ, ಅದಕ್ಕೆ ಅವಕಾಶ ಅದಾಗಲಿಲ್ಲ. ಆದರೆ ಆರ್ಕಾಲಜಿ ಅವ್ರನ್ನ ಕೇಳಿದಂಥ ಸಂದರ್ಭದಲ್ಲಿ ಒಳಗಡೆನೂ ಕೂಡ ಅದು ಶಿಥಿಲವಾಗಿದೆ. ಕೆಲವು ರೂಮ್ಗಳನ್ನ ನಾವು ಕ್ಲೋಸ್ ಮಾಡಿದ್ದೀವಿ ಅಂತಕ್ಕಂಥ, ಅಂದರೆ ಯಾವುದೇ ಸಂದರ್ಭದಲ್ಲಿ ಬೀಳುವಂಥ ಸ್ಥಿತಿ ಅದನ್ನು ಕೂಡ ಇರ್ತಕ್ಕಂಥದ್ದು. ಇವತ್ತು ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಲ್ಲೊಂದು ಹೆಣ್ಣು ಮಕ್ಕಳ ಆಶ್ರಮ ನಡೀತಾ ಇರ್ತಕ್ಕಂಥದ್ದು, ಅನಾಥಾಶ್ರಮ ನಡೀತಾ ಇರ್ತಕ್ಕಂಥದ್ದು ಶೋಚನೀಯ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಮತ್ತು ಇವತ್ತು KR circle ನೀವು KR ಸರ್ಕಲ್ನಲ್ಲಿ ಕೆಳಗಡೆ ಒಂದು ಸೆಲ್ಲಾರ್ ಇದೆ, ಅದಕ್ಕೆ ಫೌಂಡೇಶನ್ ಅದೇ ಮೇಯ್ನು. ಆ ಸೆಲ್ಲರ್ಗೆ ನೀವು ಇಳಿದು ನೋಡಿದಂಥ ಸಂದರ್ಭದಲ್ಲಿ ಆ ಸೆಲ್ಲರ್ನಲ್ಲಿ ಕ್ರ್ಯಾಕ್ ಬಿಟ್ಟಿದೆ. ಕ್ರ್ಯಾಕ್ ಬಿಟ್ಟು ಆ ಒಳಗಡೆ ಇರ್ತಕ್ಕಂಥ ಕಬ್ಬಣಗಳೆಲ್ಲ ಕಾಣ್ತಾ ಇದ್ದಂತಕ್ಕಂಥ ಸ್ಥಿತಿಯಲ್ಲಿ ಇದೆ. ಅಂದರೆ ಯಾವತ್ತು ಏನು ನಾವು ಸ್ಮಾರಕ ಅದು ಮಾನುಮೆಂಟ್ ಅಂತ ಏನು ಅಂದ್ಕೊಂಡಿದ್ದೀವಿ, ಮೈಸೂರಿನ ಹಿರಿಮೆಯ ಗರಿಮೆಯನ್ನು ಎತ್ತಿ ಹಿಡಿಯುವಂಥ ಕಟ್ಟಡಗಳು ಅಂತ ನಾವೇನು ಅಂದ್ಕೊಂಡಿದ್ದೀವಿ, ಇವೆಲ್ಲವೂ ಕೂಡ ಇವತ್ತು ದುಸ್ಥಿತಿಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮತ್ತು ದೊಡ್ಡ ಗಡಿಯಾರವನ್ನು ಇವತ್ತು ನಾನು ಮೇಯರ್ ಇದ್ದಂಥ ಸಂದರ್ಭದಲ್ಲಿ ಸುಮಾರು 35 ಲಕ್ಷಗಳನ್ನು ಅದಕ್ಕೆ ಬಿಡುಗಡೆ ಮಾಡಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರಿಗೆ ನಾವು ಬಿಡುಗಡೆ ಮಾಡಿಕೊಟ್ಟಿದ್ವಿ. ಆದರೆ ಅದು ಮೂಲ ಯಾವ ರೀತಿ ಇತ್ತು ಆ ರೀತಿಯಾದಂಥ ಅದನ್ನು ನವೀಕರಣ ಕಾರ್ಯ ಆಗ್ತಾಯಿಲ್ಲ. ನೀವು ಹಿಂದೆ ಹಿಂದೆ ಇದ್ದಂಥ ದೊಡ್ಡ ಗಡಿಯಾರದ ಫೋಟೋವನ್ನು ನೀವು ಇಟ್ಕೊಂಡು ಸೂಕ್ಷ್ಮವಾಗಿ ನೀವು ಗಮನಿಸಿದ್ರೆ ನಿಮಗೆ ವ್ಯತ್ಯಾಸಗಳು ಗೊತ್ತಾಗ್ತದೆ. ಸೊ ಎಲ್ಲೋ ಒಂದು ಕಡೆ ಅಲ್ಲಿ ಕಳಪೆ ಕಾಮಗಾರಿ ಆಗ್ತಾಯಿದೆ ಅಂತಕ್ಕಂಥದ್ದು ಕೂಡ ನನ್ನ ಆತಂಕ ಇದೆ. ಮತ್ತು ಮೈಸೂರಿನಲ್ಲಿ ಕಮಾನ್ಗಳಿದೆ. ಇವತ್ತು ಲಲಿತ್ ಮಹಲ್ ಹತ್ರ ನೀವು ಹೋದರೆ ಕಮಾನ್ ಇರೋದು ನಾವು ನೋಡ್ತೇವೆ. ಅಲ್ಲಿ ಅವತ್ತಿನ ಜನಸಂಖ್ಯೆಗೆ ಅನುಗುಣವಾಗಿ ಆ ಕಮಾನ್ ಗೇಟು ರಸ್ತೆಗೆ ಒಂದಷ್ಟು ಏನು ಅಗಲ ಇತ್ತು, ಅದನ್ನು ಜಾಸ್ತಿ ಅದನ್ನು ಶಿಫ್ಟ್ ಮಾಡಿ ಅದನ್ನು ಹಾಗೆ ಉಳಿಸ್ಕೊಂಡು ಅದನ್ನು ಸ್ಥಳಾಂತರ ಮಾಡಬೇಕಂದ್ರೆ ಅಗಲ ಮಾಡಬೇಕು ಅಂತೇಳಿ ಅದನ್ನು, ಮತ್ತು ಗೌರ್ಮೆಂಟ್ ಗೆಸ್ಟ್ ಹೌಸ್ ಮುಂದೆ ಇರ್ತಕ್ಕಂಥ ಕಮಾನನ್ನು, ಮತ್ತು ಮಹಾರಾಣಿ ಕಾಲೇಜ್ ಹತ್ರ ಒಂದು ಕಮಾನ್ ಇದೆ ಕಾಂಪೌಂಡ್ ಒಳಗಡೆನೆ, ಅಂದರೆ ಹೋಟೆಲ್ ಯಾವುದು ಕಾಂಪೌಂಡ್ ಒಳಗಡೆ ಇದೆ. ಹೋಟೆಲ್ ರಿಗಾಲಿಸ್ ಎದುರುಗಡೆ ನೀವು ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಕಾಣ್ತದೆ ಕಮಾನು. ಅದು DC office ಹಿಂದ್ಗಡೆ ಇರ್ತಕ್ಕಂಥ ಕಮಾನು ಇವೆಲ್ಲ, ಮತ್ತು ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಇರ್ತಕ್ಕಂಥ ಕಮಾನು, ಮತ್ತು ನೀವು ವೀರನಗೆರೆ ಹತ್ರ ಹೋದ್ರೆ ಅಂದರೆ ಜೈಲಿಂದ ಮುಂದೆ ಎರಡು ಆ ಕಡೆ ಈ ಕಡೆ ಎರಡು ಅದಕ್ಕೆ ಗುಮ್ಚಿ ಅಂತಾರೆ, ಅಂದರೆ ಕಾವಲುಗಾರರು ಕಾಯ್ತಿದ್ದಂತ, ಅಂದರೆ ಮಹಾರಾಜರ ಆಡಳಿತವನ್ನು ಇವತ್ತಿಗೂ ಆ ಪರಂಪರೆ ನೆನಪಿಸಿಕೊಳ್ಳುವಂತಹ ಇವೆಲ್ಲ ಒಂದು ಸ್ಮಾರಕಗಳ ರೀತಿಯಲ್ಲಿ ಇರ್ತಕ್ಕಂಥದ್ದು. ಇವತ್ತು ಅದನ್ನು ನೀವು ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಆ ಎರಡೂ ಗೋಪುರಗಳು ಇವತ್ತು ಗಿಡಗಂಟೆಗಳ ಬೆಳ್ಕೊಂಡು ಯಾವುದೇ ಸಂದರ್ಭದಲ್ಲಿ ಬೀಳುವಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಈ ರೀತಿ ಕಮಾನ್ಗಳನ್ನು ನಾನು ಮೇಯರ್ ಇದ್ದಂಥ ಸಂದರ್ಭದಲ್ಲಿ ಸುಮಾರು 2 ಕೋಟಿ 80 ಲಕ್ಷ ರೂಪಾಯಿಗಳನ್ನು ಅದಕ್ಕೆ ಮೀಸಲಾಗಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ, ರಂಗರಾಜು ಅವರನ್ನು, ಈ ಹೆರಿಟೇಜ್ ಸೆಲ್ಲಿನ ಸದಸ್ಯರಾದಂಥ ರಂಗರಾಜು ಅವ್ರನ್ನ, ಅವರು ಮತ್ತು ಆರ್ಕಾಲಜಿ ಅವ್ರನ್ನೆಲ್ಲ ಸಂಪರ್ಕ ಮಾಡಿ ಅವರ ಸಲಹೆಯಂತೆ ನಾವು ಅಲ್ಲಿ ಅದನ್ನೆಲ್ಲ ಎಸ್ಟಿಮೇಟ್ ಮಾಡಿ ಮತ್ತು ಹೆರಿಟೇಜ್ ಸೆಲ್ಲಿಗೆ ಆ ಪ್ರಪೋಸಲನ್ನು ಕಳಿಸಿ ಅಲ್ಲಿಂದನೂ ಕೂಡ ಅಪ್ರೂವಲ್ ಆಗಿ ಬಂದಿತ್ತು. ಆದರೆ ನಮ್ಮ ಅವಧಿ ಮುಗಿದ ತಕ್ಷಣ ಇವಾಗ ಕಾರ್ಪೊರೇಷನ್ನಿನ ಅಧಿಕಾರಿ ವರ್ಗ ಇವತ್ತು ಆ ಕೆಲಸವನ್ನು ಕೈಬಿಟ್ಟಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ನಾನು ನಿಮ್ಮ ಮುಖಾಂತರ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಕೂಡಲೇ ಈ ಕಾಮಗಾರಿ ಕೈಗೆತ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು DC ಆಫೀಸನ್ನು ಈಗ ಹಳೆ DC office ಏನಿತ್ತು ಅದು ಕೂಡ ಮತ್ತೆ ಅದು ವಸ್ತು ಸಂಗ್ರಹಾಲಯವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅದಕ್ಕೇನೋ ಒಂದು ಅಂದಾಜು ಪಟ್ಟಿಯನ್ನು ತಯಾರಿಸಿ ಮಾಡಿ ಸುಮಾರು 78 ಕೋಟಿ ಬೇಕು ಅಂತಕ್ಕಂಥ ವಿಚಾರವನ್ನು ಅಲ್ಲಿ ಇಟ್ಟಿದ್ದರು. ಆದರೆ ಇವತ್ತು ತನಕ ಕೂಡ ಯಾವುದೇ ರೀತಿಯಾದಂಥ ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಾದಂಥ ಕ್ರಮವನ್ನು ವಹಿಸಿಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಮತ್ತು ಫೈರ್ ಬ್ರಿಗೇಡ್ ಬಿದ್ದು ಆಗಲೇ ಸಾಕಷ್ಟು ವರ್ಷಗಳಾಗಿದೆ. ಕಾವೇರಿ ಎಂಪೋರಿಯಮಲ್ಲೂ ಕೂಡ ಸೋರ್ತಾ ಇದೆ. ಅದೇ ರೀತಿ ಕಾವಾದಲ್ಲೂ ಕೂಡ ಸೋರ್ತಾ ಇರ್ತಕ್ಕಂಥದ್ದು. ಮತ್ತು ಇಲವಾಲಕ್ಕೆ ಹೋಗಬೇಕಾದ್ರೆ ನಾಗವಾಲ ಅಂತ ಇದೆ. ಆ ನಾಗವಾಲದ ರಸ್ತೆಯಲ್ಲಿ ಒಂದು ಅರಮನೆ ಇದೆ, ರೈಟರ್ಸ್ ಹೋಮ್ ಅಂತೇಳಿ. ಅವತ್ತಿಗೆ ಮಹಾರಾಜರು ಬೇಟೆ ಆಡೋದಕ್ಕೆ ಅದಕ್ಕೆ ಮತ್ತೊಂದಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆಯಲ್ಲಿ ಏನಾದರೂ ಒಂದು ಮಾತುಕತೆ ಆಡಬೇಕು ಮಾಡಬೇಕು ಅಂತಂತಂದರೆ ಅಂಥ ಸಂದರ್ಭಗಳಲ್ಲಿ ಈ ಅರಮನೆಯನ್ನು ಬಳಕೆ ಮಾಡ್ತಾಯಿದ್ರು ಅಂತಕ್ಕಂಥದ್ದಿದೆ. ಅಲ್ಲೂ ಕೂಡ ಇವತ್ತು ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದನ್ನು ರನ್ ಮಾಡ್ತಾಯಿದ್ದಾರೆ. ಅದು ಕೂಡ ಇವತ್ತು ದುಸ್ಥಿತಿಲಿ ಇರ್ತಕ್ಕಂಥದ್ದು.
ಸರ್, ನೀವು ಗುರುತಿಸಿರೋ ಪ್ರಕಾರ ಎಷ್ಟು ಕಟ್ಟಡಗಳ ಶಿಥಿಲಾವಸ್ಥೆಯಲ್ಲಿದೆ?
ಸರ್, ಬಹುತೇಕ ಕಟ್ಟಡಗಳು ಈಗೇನು 129 ಕಟ್ಟಡಗಳೇನಿದೆ ಅದರಲ್ಲಿ ಈಗ CFTRI ಇರ್ಬೋದು, ಈ ಥರದವು ಬಿಟ್ಟರೆ ಉಳಿದಂತೆ ನೀವು ಲಲಿತ್ ಮಹಲ್ ತಗೊಳ್ಳಿ. ಇವತ್ತು ಲಲಿತ್ ಮಹಲ್ ಕೂಡ ಗಿಡಗಂಟೆಗಳು ಬೆಳ್ಕೊಂಡು ಯಾವುದೇ ಎಲ್ಲೂ ಸೋರ್ತಾ ಇದೆ. ಆ ರೀತಿ ಸಾಕಷ್ಟು ಕಟ್ಟಡಗಳು ಇವತ್ತು ಸೋರ್ತಾ ಇದೆ. ಮತ್ತು ಕೆಲವು ಬೀಳ್ತಾ ಇದೆ. ನೀವು ಒಳಗಡೆ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಕೆಲವು ಭಾಗ, ನೀವು ಉದಾಹರಣೆಗೆ ಮಹಾರಾಜ ಹಾಸ್ಟೆಲ್ಗೆ ಹೋದರೆ ಬಲಗಡೆ ಭಾಗ ಕ್ಲೋಸೇ ಮಾಡಿಬಿಟ್ಟಿದ್ದಾರೆ.
ನಿರ್ವಹಣೆಗೆ ದುಡ್ಡಿಲ್ವಾ ಅಥವಾ ಅಧಿಕಾರಿ?
ಅದೇನೇ ಈಗ ನೋಡಿ, ಇದು ನಿರ್ವಹಣೆಗೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅವ್ರನ್ನ ಮಾತಾಡಿಸಿದಂಥ ಸಂದರ್ಭದಲ್ಲಿ ನಮಗೆ ನಿರ್ವಹಣೆಗೆ ಹಣ ಇಲ್ಲ ಅಂತಕ್ಕಂಥ ಮಾತನ್ನು ಅವರು
ಅಲ್ಲ, ನೀವು ಮೇಯರ್ ಆಗಿದ್ದ ಸಂದರ್ಭದಲ್ಲಿ 2.80 ಕೋಟಿ ಏನ್ ಮಾಡಿದ್ರು ಅದನ್ನ?
ಅದನ್ನು ಅವರು ಕಾರ್ಯರೂಪಕ್ಕೆ ತಂದಿಲ್ಲ. ನಾನಿದ್ದಂಥ ಸಂದರ್ಭದಲ್ಲಿ ಹಣ ನಿಗದಿ ಮಾಡಿ ಅಂದಾಜು
ಆರ್ಥಿಕ ಅನುಮೋದನೆ ಸಿಕ್ಕಿರ್ಲಿಲ್ವಾ ಅದಕ್ಕೆ?
ಸಿಕ್ಕಿದೆ, ಆರ್ಥಿಕ ಅನುಮೋದನೆಯೂ ಸಿಕ್ತು. ಅದು ಹೆರಿಟೇಜ್ ಸೆಲ್ಲಲ್ಲಿ ಅನುಮತಿ ತಗೋಬೇಕಾಗಿತ್ತು. DC ಅವರು ಹೆರಿಟೇಜ್ ಸೆಲ್ನ ಅಧ್ಯಕ್ಷರಿದ್ದರು, ಅವರು ಕೂಡ ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದರು. ಇದಾದರೂ ಕೂಡ ಇವತ್ತು ಅದನ್ನು ಟೆಂಡರ್ ಕರೆಯೋ ಅಂಥದ್ದಲ್ಲಿ ಕಾರ್ಪೊರೇಷನಿನ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿ ಇವತ್ತು ಆ ಕೆಲಸವನ್ನು ಅವರು ಮಾಡಿಲ್ಲ. ಡೆಫಂಡಮ್ ಸ್ಕೂಲು ಕೂಡ ಇದೆ. ಈ ರೀತಿ ಸಾಕಷ್ಟು ನೀವು ಪಾರಂಪರಿಕ ಕಟ್ಟಡಗಳನ್ನು ನೀವು ಖುದ್ದು ಹೋಗಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಯಾವ ಕಟ್ಟಡವೂ ಕೂಡ ಇವತ್ತು ಸರಿಯಾದಂಥ ರೀತಿಯಲ್ಲಿ, ಬಹುತೇಕ ಕಟ್ಟಡಗಳು ದುಸ್ಥಿತಿಯಲ್ಲಿದೆ.
Fire brigade, fire brigade.
Fire ಬ್ರಿಗೇಡು ಕೂಡ ಈ ರೀತಿ ದುಸ್ಥಿತಿಯಲ್ಲಿದೆ. ನಾನು ನಿಮ್ಮ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ. ತಾವು ಮೈಸೂರಿನವರಿದ್ದೀರಿ, ಮೈಸೂರಿನ ಇದನ್ನು ಪಾರಂಪರಿಕತೆ ಏನಿದೆ ಇದನ್ನು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಹಾಗಾಗಿ ಅತ್ಯಂತ ಗಂಭೀರವಾಗಿ ಇದನ್ನು ಪರಿಗಣಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಓದಿದಂಥ ಯುವರಾಜ ಕಾಲೇಜು ಕೂಡ ಬೀಳ್ತಾ ಇದೆ, ಮತ್ತು ಇದರದೇ ಆದಂಥ ಎಲ್ಲವೂ ಕೂಡ ಅದರದೇ ಆದಂಥ ಇತಿಹಾಸಗಳನ್ನು ಹೊಂದಿರತಕ್ಕಂಥ ಕಟ್ಟಡಗಳು ಮೈಸೂರಿನಲ್ಲಿದೆ. ಮೈಸೂರು ಇವತ್ತೇನಾದ್ರು ವಿಶ್ವವಿಖ್ಯಾತ ಮೈಸೂರು ಏನಾರು ಆಗಿದೆ ಅಂತಂದರೆ ಅದಕ್ಕೆ ಇವೆಲ್ಲವೂ ಕೂಡ ಕಾರಣೀಭೂತವಾಗಿದೆ. ಹಾಗಾಗಿ ಇದನ್ನು ಕೇವಲ ಕಟ್ಟಡ ಅಂತ ಭಾವಿಸದೆ ಇದು ಮೈಸೂರಿನಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಒಂದು ಅವಿನಾಭಾವ ಸಂಬಂಧ ಇರತಕ್ಕಂಥ ಒಂದು ಕಟ್ಟಡಗಳು ಇವೆಲ್ಲವೂ ಕೂಡ. ಇವೆಲ್ಲ ಒಂದು ಜೀವಂತವಾಗಿ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಮಾನ್ಯುಮೆಂಟ್ ಆಗಬೇಕಾಗಿದ್ದಂಥ, ಯಾಕೆಂದರೆ ಆ ರೀತಿಯಾದಂಥ ಇತಿಹಾಸಗಳು ಪ್ರತಿಯೊಂದು ಕಟ್ಟಡಕ್ಕೂ ಇರ್ತಕ್ಕಂಥದ್ದು. ಹಾಗಾಗಿ ನಾನು ನಿಮ್ಮ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅತ್ಯಂತ ವಿನಯವಾಗಿ ನಾನು ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೀನಿ, ಕೇಳ್ಕೊತೀನಿ, ನೀವು ಇದಕ್ಕೆ ಹಣವನ್ನು ಮೀಸಲಾಗಿಡಬೇಕು. ಈ ಹಿಂದೆ ಸುಮಾರು 96 ಕೋಟಿಗಳ ಒಂದು ಬೇಡಿಕೆಯನ್ನು ಹಿಂದೆ ಇದ್ದಂಥ ರಾಜೇಂದ್ರ ಅವರು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಮೇ ತಿಂಗಳಲ್ಲಿ, ಮೇ 5ನೇ ತಾರೀಕು 2024ರಲ್ಲಿ ಸರ್ಕಾರಕ್ಕೆ ಸುಮಾರು ಒಂದು 10 ಕಟ್ಟಡಗಳನ್ನು ಗುರುತು ಮಾಡಿ ಅದನ್ನು ಪ್ರಪೋಸಲ್ ಕಳಿಸಿದ್ದಾರೆ, ಅದನ್ನು ಕಳಿಸಿದ್ದಾರೆ. ಸೊ ಹಂಗಾಗಿ ಅಟ್ಲೀಸ್ಟು ಆ 10 ಕಟ್ಟಡಗಳಿಗೋಸ್ಕರ ಆದರೂ ಈಗ ಮುಖ್ಯಮಂತ್ರಿಗಳು ಅವರೇನು ಸರ್ಕಾರಕ್ಕೆ ಪ್ರಪೋಸಲ್ಗೆ DC ಅವರಿಂದ ಹೋಗಿದೆ, ಹಿಂದಿನ DC ಅವರಿಂದ ಹೋಗಿದೆ, ಅದನ್ನಾದರೂ ಬಿಡುಗಡೆ ಮಾಡಿ ಆ 10 ಕಟ್ಟಡಗಳಾದರೂ ಈಗ ಪ್ರಾರಂಭ ಆಗಲಿ ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಸೆ.
ಅದಾಗೆ 129 ಕಟ್ಟಡಗಳು ಶಿಥಿಲಾವಸ್ಥೆಯಲ್ಲಿದ್ದಾವೆ ಅಂದ್ರು. ಆ ಆಧಾರದ ಎಷ್ಟು
ಅಲ್ಲ, ಈಗ ಪ್ರಪೋಸಲ್ಲು ಈಗ ನಾನೇನು ಹೇಳ್ತೀನಿ ಅಂತಂದರೆ ಮುಖ್ಯಮಂತ್ರಿಗಳಿಗೆ ಈಗ ಅದಕ್ಕೆಲ್ಲ ವರದಿ ತರಿಸ್ಕೊಂಡು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ಬೋದು. ಆದರೆ ಈಗಾಗಲೇ ವರದಿ ಹೋಗಿದೆ 10 ಕಟ್ಟಡಗಳಿಗೆ, ಅದನ್ನು ತಕ್ಷಣದಲ್ಲೇ ಕ್ರಮ ವಹಿಸಿ ಉಳಿದಂಥದಕ್ಕೆ ವರದಿ ತರಿಸ್ಕೊಂಡು ಅದನ್ನು ಕೂಡ ತುರ್ತಾಗಿ ಮಾಡುವಂಥದ್ದು. ಯಾಕೆಂದರೆ ನಾವು ನಿಮ್ಮಲ್ಲಿ ಯಾಕೆ ವಿಶೇಷವಾಗಿ ನಾವು ಕೇಳ್ಕೊತಾ ಇದ್ದೀವಿ ಅಂದರೆ, ತಾವು ಮೈಸೂರು ಜಿಲ್ಲೆಯ ಮೈಸೂರಿನವರೇ ಮುಖ್ಯಮಂತ್ರಿಗಳಾಗಿದ್ದೀರಿ, ನಿಮಗೆ ಇದರ ಅವಿನಾಭಾವ ಸಂಬಂಧ ನಿಮ್ಮ ಜೊತೆಯಲ್ಲಿದೆ, ನಿಮಗೆ ಇದರ ಮೌಲ್ಯ, ಇದರ ಇತಿಹಾಸ, ಇದರ ಸಂಸ್ಕೃತಿ, ಇದರ ಪರಂಪರೆ ಇವೆಲ್ಲವೂ ಕೂಡ ನಿಮಗೆ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಇದನ್ನು ನೀವು ತಾತ್ಸಾರ ಮಾಡಬಾರ್ದು, ಇದನ್ನು ಕೂಡಲೇ ಪರಿಗಣಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಒತ್ತಾಸೆ ಆಗಿದೆ. ಮೊನ್ನೆ ನಡೆದಂಥ ಏನು ಸಾಧನಾ ಸಮಾವೇಶದಲ್ಲಿ ಅವರು ಇದನ್ನು ಕೂಡ ಘೋಷಣೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕೆಂದರೆ ಈ ಹಿಂದೆ ಸಾಕಷ್ಟು ಬಾರಿ ಅವರ ಗಮನಕ್ಕೆ ಹೆರಿಟೇಜ್ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ನಾನು ಮೇಯರ್ ಇದ್ದಂಥ ಸಂದರ್ಭದಲ್ಲಿ, ಹಿಂದೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯವರು ಇದ್ದಂಥ ಸಂದರ್ಭದಲ್ಲಿ ಅವರನ್ನು ನಾನು ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಮೈಸೂರಿಗೆ ಬಂದಾಗಲೂ ಕೂಡ ಪತ್ರಕರ್ತರು ಕೂಡ ಪ್ರಶ್ನೆಗಳನ್ನು ಮಾಡಿದರು ಏರ್ಪೋರ್ಟ್ನಲ್ಲಿ. ಆ ಸಂದರ್ಭದಲ್ಲಿ ಅವರು ನಾನು ಪರಿಶೀಲನೆ ಮಾಡ್ತೀನಿ, ವರದಿಯನ್ನು ತರಿಸ್ಕೊಂಡು ಕ್ರಮ ವಹಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ನಾನು ಕೂಡ ಅವರಿಗೆ ಒತ್ತಡವನ್ನು ಹೇರಿದ್ದೆ. ಅದೆಲ್ಲರ ಪರಿಣಾಮವಾಗಿ ಅವರು ಬಜೆಟ್ನಲ್ಲಿ ಮೈಸೂರಿನ ಪಾರಂಪರಿಕ ಕಟ್ಟಡಗಳ ಸಂರಕ್ಷಣೆಗೆ ನಾವು ಒತ್ತನ್ನು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆದರೆ ಹಣವನ್ನು ನಿಗದಿ ಮಾಡಿರಲಿಲ್ಲ.
ಹಾಗಾಗಿ ನಾನು ಮೈಸೂರಿನವರೇ ಆಗಿರ್ತಕ್ಕಂಥ ಇವತ್ತಿನ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ತಮಗೆ ಮೈಸೂರಿನ ಬಗ್ಗೆ ಕಾಳಜಿ ಇರೋದ್ರಿಂದ ಮತ್ತು ಮೈಸೂರಿನ ಎಲ್ಲ ಸಂಗತಿಗಳು ನಿಮಗೆ ಗೊತ್ತಿರೋದ್ರಿಂದ, ತಾವು ಸ್ವತಃ ಮೈಸೂರಿನವರೇ ಆಗಿರೋದ್ರಿಂದ ಈ ಏನು ಭಾವನೆಗಳಿಗೆ ಇರ್ತಕ್ಕಂಥ ಕಟ್ಟಡಗಳೇನಿದೆ ಇದನ್ನು ಉಳಿಸ್ಕೊಳ್ಳೋ ಅಂಥ, ಇದನ್ನು ಮುಂದಿನ ದಿನಗಳಲ್ಲಿ ಸ್ಮಾರಕವಾಗಿರ್ತಕ್ಕಂಥ ಉಳಿಸ್ಕೋಬೇಕಾಗಿರ್ತಕ್ಕಂಥದ್ದು, ಮುಂದಿನ ಪೀಳಿಗೆಗೆ ಎಲ್ಲ ಇತಿಹಾಸಗಳನ್ನು ತಿಳಿಸ್ಲಿಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ಕಟ್ಟಡಗಳನ್ನು ತಾವು ಉಳಿಸ್ಬೇಕು. ಕೂಡಲೇ ಇದರ ಹಣವನ್ನು ಬಿಡುಗಡೆ ಮಾಡಿ ಈ ಕಟ್ಟಡಗಳನ್ನು ಉಳಿಸ್ಕೊಳ್ಬೇಕು ಅಂತೇಳಿ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋಕ್ಕೆ ಇವತ್ತು ಪ್ರಶ್ನೆ.
ಪ್ರಶ್ನೆ ಏನಾಗುತ್ತೆ ಅಂದ್ರೆ ಸರ್, DC ಆಫೀಸಲ್ಲಿ ಕೆಲಸ ಮಾಡಿದಂಥವರೇ ರಾಜೇಂದ್ರ ಅವರು ಟೂರಿಸಂ ಡೈರೆಕ್ಟರ್ ಆಗಿದ್ದಾರೆ. ಸರ್ಕಾರದ ಹಂತದಲ್ಲಿ ಅವ್ರು ಎಷ್ಟು ಮಟ್ಟಿಗೆ ಪ್ರಭಾವ ಬೀರಬಲ್ಲರು ಅಂತ. ಈ ಹೆರಿಟೇಜ್ ಅನ್ನುವಂಥದ್ದು ಯಾವುದೇ ಪಕ್ಷಕ್ಕಾಗ್ಲಿ ಜಾತಿಗಾಗ್ಲಿ ಯಾವುದಕ್ಕೂ ಸಂಬಂಧಪಟ್ಟದ್ದಲ್ಲ, ಊರಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ನೀವು ಅಥವಾ ನೀವು ಅಷ್ಟೇ ಅಲ್ದಲೆ ಇಡೀ ಮೈಸೂರಿನ ಜನತೆಯನ್ನ, ಸಂಘ ಸಂಸ್ಥೆಗಳನ್ನ, ಶಾಸಕರನ್ನ, ಮಾಜಿ ಶಾಸಕರನ್ನ, ಸಚಿವರುಗಳನ್ನ ಎಲ್ಲರನ್ನೂ ಒಂದು ಕಲೆಕ್ಟಿವ್ ಆಗಿ ಒಂದು ಏನೋ ಒಂದು ಟೀಮ್ ತರ ಮಾಡ್ಕೊಂಡು, ಒಂದು ನಿಯೋಗದ ತರ ಮಾಡ್ಕೊಂಡು ಮುಖ್ಯಮಂತ್ರಿಗಳಿಗೆ ಇದ್ರ ಕಂಡೀಷನ್.
ಹಾಂ, ಮೊದಲನೇ ಪ್ರಯತ್ನ ನಿಮ್ಮ ಮುಖಾಂತರ ಮುಖ್ಯಮಂತ್ರಿಗಳ ಗಮನ ಸೆಳೆಯುವಂಥ ಒಂದು ಪ್ರಯತ್ನವನ್ನು ಇವತ್ತು ಮಾಡ್ತಾ ಇದ್ದೇನೆ. ಇನ್ನೊಂದು ವಾರ 10 ದಿನ ಬಿಟ್ಟು ಇದಕ್ಕೆ ಅವರಿಂದ ಸರಿಯಾದಂಥ ಸಮಂಜಸವಾದಂಥ ಪ್ರತಿಕ್ರಿಯೆ ಬರಲಿಲ್ಲ ಅಂತ ಸಂದರ್ಭದಲ್ಲಿ ತಾವೇನು ಹೇಳ್ತಾ ಇದ್ದೀರಿ ಅದೇ ರೀತಿಯಲ್ಲಿ ಮಾನ್ಯ ಸಂಸದರು, ಮಾನ್ಯ ಶಾಸಕರು, ನಮ್ಮ ಅಧ್ಯಕ್ಷರು, ನಾವೆಲ್ಲರೂ ಕೂಡ ಒಟ್ಟಾರೆ ಸೇರಿ ನಮ್ಮೆಲ್ಲ ನಗರ ಪಾಲಿಕೆ ಸದಸ್ಯರು ಎಲ್ಲರೂ ಒಂದು ದೊಡ್ಡ ತಂಡ ಮೈಸೂರಿನ ಪಾರಂಪರಿಕ ಕಟ್ಟಡಗಳನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು, ಪ್ರವಾಸೋದ್ಯಮ ಸಚಿವರನ್ನು, ಇವರೆಲ್ಲರನ್ನು ಭೇಟಿ ಮಾಡುವಂಥದ್ದು, ಮತ್ತು ಮೈಸೂರಿನ ಉಸ್ತುವಾರಿ ಸಚಿವರನ್ನು ಇವ್ರನ್ನೂ ಕೂಡ ಭೇಟಿ ಮಾಡಿ.
ಬೇರೆಯವ್ರದ್ದು ಚೀಟಿನ ವ್ಯವಸ್ಥೆ ಇದು ಮಹಾರಾಜರ ಕಾಲದ ಬೇರೆಯವ್ರದ್ದು ಸಯಾಜಿರಾವ್ ರೋಡಲ್ಲಿ. ಇದು ಬನ್ನಿಮಂಟಪದ ಹೆರಿಟೇಜ್ ಮಾಡಿದ್ದಾರೆ. ಎಲ್ಲ ಕಡೆ ಕಳ್ಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಅದಾಗಿರೋದು.
ಇಲ್ಲಿ ಯಾವುದೇ ರಾಜಕೀಯದ ಇಚ್ಛಾಸಕ್ತಿ ಯಾವುದೂ ಕೂಡ ಇಲ್ಲ. ಇಲ್ಲಿ ಮೈಸೂರಿನ ಪಾರಂಪರಿಕವನ್ನು, ಮೈಸೂರಿನ ಸಂಸ್ಕೃತಿಯನ್ನು, ಮೈಸೂರಿನ ನಮ್ಮ ಈ ಕಟ್ಟಡಗಳ ಅವಿನಾಭಾವ ಸಂಬಂಧಗಳನ್ನು, ಅದರ ಇತಿಹಾಸವನ್ನು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಏಕೈಕ ಕಾರಣಕ್ಕೋಸ್ಕರ ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು. ಇದನ್ನು ಹೊರತುಪಡಿಸಿ ಬೇರೆ ಯಾವುದೇ ರಾಜಕೀಯದ ದೃಷ್ಟಿಯಿಂದ ನಾವು ಯಾವುದೂ ಈ ಪ್ರೆಸ್ ಮೀಟ್ ಆಗಲಿ ಈ ವಿಚಾರವನ್ನು ನಾವು ತಗೊಂಡಿಲ್ಲ. ಹಾಗಾಗಿ ತಾವೇನು ಹೇಳ್ತಾ ಇದ್ದೀರಿ, ಬರೀ BJP ಅವರೇ ಅಲ್ಲ, ಈ ವಿಚಾರವಾಗಿ ನನ್ನ ಕಾಂಗ್ರೆಸ್ಸಿನ ಸ್ನೇಹಿತರುಗಳು ಬಂದರೂ ಕೂಡ ಅವ್ರನ್ನೂ ಕೂಡ ಕರ್ಕೊಂಡು ಹೋಗುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಒಟ್ಟಾರೆ ಮೈಸೂರಿನ ಪಾರಂಪರಿಕ ಕಟ್ಟಡಗಳನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದು ಮಾಡ್ತೀವಿ.
ಬರೀ ಪೊಲಿಟಿಕಲ್ ಪ್ರೆಷರ್ ಆದ್ರೂ ಸಾಕಾಗಲ್ಲ ಸರ್, ಹೆರಿಟೇಜ್ ಎಕ್ಸ್ಪರ್ಟ್ಸ್ ಇದ್ದಾರೆ.
ಒಂದಷ್ಟು ಮಾಹಿತಿಗಳನ್ನು ನಾವು ಹೆರಿಟೇಜ್ ಎಕ್ಸ್ಪರ್ಟ್ಸ್ಗಳ ಹತ್ರ ಈಗಾಗಲೇ ನಾವು ಮಾತಾಡಿದ್ದೀವಿ. ಏನೆಲ್ಲ ಆಗಬೇಕು ಅಂತಕ್ಕಂಥದ್ದನ್ನು ಅವ್ರ ಹತ್ರ ಈಗಾಗಲೇ ಒಂದು ವರದಿಗಳನ್ನು ಕೂಡ ತಯಾರು ಮಾಡಲಿಕ್ಕೆ ನಾನು ಆಗಲೇ ಅವ್ರ ಜೊತೆ ಚರ್ಚೆ ಮಾಡಿ ಆ ರೀತಿಯಾದಂಥ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವ್ರಿಗೆ ಯಾವ ರೀತಿಯಾದಂಥ ಮನವರಿಕೆ ಯಾವ ರೀತಿ ಮಾಡಿಕೊಡ್ಬೇಕು ಅಂತಕ್ಕಂಥ ವಿಚಾರದಲ್ಲೂ ಕೂಡ ಈಗಾಗಲೇ ಅದನ್ನು ತಯಾರಿಯನ್ನು ನಡೆಸ್ತಾ ಇದ್ದೇವೆ. ನನಗನ್ನಿಸ್ತಾ ಇದೆ ಅಷ್ಟೆಲ್ಲ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಭಾರಿ ಸೂಕ್ಷ್ಮವಾಗಿ ಪರಿಗಣಿಸ್ತಾರೆ, ಅವರು ಗಂಭೀರವಾಗಿ ಇದನ್ನು ಪರಿಗಣಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗೆ ಮುಖ್ಯಮಂತ್ರಿಗಳ ಮೇಲಿದೆ. ಹಾಗಾಗಿ ನಿಮ್ಮ ಮುಖಾಂತರನೇ ಸಾಕು ಅಂತಕ್ಕಂಥ ಭಾವನೆ ಕೂಡ ನನಗಿದೆ.
ಸರ್, ಹಿಂದೆ ಅಕ್ರಮ
ಪಾಲಿಕೆಯಿಂದ
ಖಾಸಗಿ ವ್ಯಕ್ತಿಗಳಿಗೆ ಕಮರ್ಷಿಯಲ್ ಕಟ್ಟಡ ಕಟ್ಟಿದ್ದಾರೆ ರೆಸಿಡೆನ್ಷಿಯಲ್ ಪ್ಲಾನ್ ಅಲ್ಲಿ ಅಂತವ್ರಿಗೆ ನೋಟಿಸ್ ಕೊಟ್ಟಾಗಲೇ ನಿಲ್ಲಿಸ್ತಾ ಇದ್ದಾರೆ. ಅವ್ರ ವಿರುದ್ಧ ಯಾವುದೇ ಕ್ರಮ ಆಗ್ತಾ ಇಲ್ಲ.
ಅದನ್ನು ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಬೇಕು, ಸೂಕ್ತವಾದಂಥ ಕ್ರಮಗಳನ್ನ ವಹಿಸಬೇಕು. ಸುಪ್ರೀಂ ಕೋರ್ಟು ಭಾರಿ ಕಟ್ಟುನಿಟ್ಟಾಗಿ ಹೇಳಿದೆ, ಕಮರ್ಷಿಯಲ್ಗೆ ಅಂದರೆ ಆ ಬಡಾವಣೆ ಯಾವಾಗ ರಚನೆ ಆಗ್ತದೆ ಆ ಸಂದರ್ಭದಲ್ಲಿ ನಾವು ಕಮರ್ಷಿಯಲ್ಗೆ ಅದು ಆ ಸಂದರ್ಭದಲ್ಲಿ ಕಮರ್ಷಿಯಲಿಗೆ ಸೀಮಿತವಾಗಿದ್ದರೆ ಅದನ್ನು ಕೊಡಬೇಕು, ಅದು ರೆಸಿಡೆನ್ಷಿಯಲ್ಗಿದ್ದರೆ ಆ ರೆಸಿಡೆನ್ಷಿಯಲ್ಗೆ ಇವತ್ತಿಗೂ ಅದನ್ನೇ ಕೊಡಬೇಕು ಅಂತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಅದನ್ನು ಪಾಲನೆ ಮಾಡುವಂಥದ್ದು ಅಧಿಕಾರಿಗಳ ಜವಾಬ್ದಾರಿ ಇದೆ, ಅವ್ರು ಮಾಡಬೇಕು ಸರ್. Thanks sir, ಧನ್ಯವಾದಗಳು ಸರ್.
ಎಚ್ಚೆತ್ತುಕೊಂಡು ಕ್ರಮ ವಹಿಸಿ.
ಸರ್, ಇನ್ನೆಲ್ಲ ಮುಖ್ಯ ವಿಚಾರಗಳನ್ನ ಅಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷ
ಚುನಾವಣೆ ವಿಳಂಬ ಆಗ್ತಾ ಇದೆ, ಪಾಲಿಕೆ ಚುನಾವಣೆ ವಿಳಂಬ ಆಗ್ತಾ ಇದೆ. ನಿಮ್ ಪಾರ್ಟಿಯಿಂದ ಕೋರ್ಟ್ ಹೋಗ್ತಾ ಇದೆ.
ಇದನ್ನು ಈ ವಿಚಾರವನ್ನು ನಮ್ಮ ಸಂಸದರು, ಶಾಸಕರು, ನಮ್ಮ ನಗರಾಧ್ಯಕ್ಷರುಗಳು, ನಮ್ಮ ಪಾರ್ಟಿ ಎಲ್ಲ ಪ್ರಮುಖರ ಜೊತೆ ಚರ್ಚೆ ಮಾಡಿ ಮುಂದಿನ ತೀರ್ಮಾನವನ್ನು ಮಾಡ್ತೀವಿ ಸರ್. ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ. ದಯಮಾಡಿ ಇದೆಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪೋ ರೀತಿಯಲ್ಲಿ ತಮ್ಮ ಸಂದೇಶ ಇರಬೇಕು ಅಂತ ಮನವಿ ಮಾಡ್ತೀನಿ. ನಮಸ್ಕಾರ ಸರ್. ಸರಿನಪ್ಪ? ಸರಿನಪ್ಪ? ಆ ಲೀಸ್ಟ್ ಒಂದು ಮಿಸ್ ಮಾಡ್ಕೊಂಡು ನಾನು ಒಂದು ಲೀಸ್ಟ್ ತಂದಿದ್ದೆ.
ಯಾವ್ದ್ರಿ ಸರ್ ನೀವು ಹುಡುಕ್ತಾ ಇದ್ದೀರಾ?